ಹಾಯ್ ಫ್ರೆಂಡ್ಸ್, ನಾನು ಮತ್ತು ನಮ್ಮ ದೋಸ್ತು ನವಲಗುಂದಕ್ಕೆ ಹೋಗ್ತಾ ಇದ್ದೀವಿ ಕಾಮಣ್ಣನ ನೋಡೋಕ್ಕೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಲ್ಲರೂ ಹೇಳ್ತಾಯಿದ್ರು ನನ್ನ ದೋಸ್ತರು, ತುಂಬ ಚೆನ್ನಾಗಿರುತ್ತೆ ಕಾಮಣ್ಣ ಅಂತೇಳಿ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ದೋಸ್ತು. ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗಕ್ಕೆ ಹೋಗ್ಬೇಕು ಈಗ ಹಳೆ ಹುಬ್ಳಿಗೆ. ಹಳೆ ಹುಬ್ಳಿಗೆ ಹೋಗಿ ಅಲ್ಲಿಂದ ಮತ್ತೆ ಸ್ಟಾರ್ಟ್.
15 minutes later.
ಹುಬ್ಳಿಯಿಂದ 25 ಕಿಲೋಮೀಟರ್ ಇದೆ ನವಲಗುಂದು. ಇಂಥ ಬಿಸಿಲಲ್ಲಿ ಟ್ರಾವೆಲಿಂಗ್ ಮಾಡೋದು ತುಂಬ ಕಷ್ಟ.
ಇದು ಆಕ್ಚುಲಿ ಚೆನ್ನಾಗಿರೋದು.
2 hours later.
ನೋಡ್ರಿ ಫ್ರೆಂಡ್ಸ್, 10 ನಿಮಿಷನಾಗ ರೆಡಿ ಆಕ್ಕೇನಂತೇಳಿ ಒಂದೂವರೆ ತಾಸು ತೊಗೊಂಡ್ರಿ ಇವ. ನೋಡ್ರಿ, ಇಂಥ ದೋಸ್ತ್ ಇದ್ರೆ ಹಳ್ಳನ ಹಿಡಿತ್ರಿ. ಮತ್ತು ಗುಡಿಗೆ ಹೊಂಟಾನ್ರಿ ಈಗ.
ಏ, ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ! ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ? ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಬಾ ಜಲ್ದಿ ಬಾಪ. ಯಾರಿಲ್ಲ, ಬಾ ಬಾ ಜಲ್ದಿ. ಹೊಡಿತೀಯ? ಹೊಡಿಲ್ಲ ಗಾಡಿನ? ನೋಡಿದ್ರಲ್ಲ, ಹೀರೋ ನಡ್ಕೊಂಡಂಗೆ ನಡ್ಕೊಂಡ್ ಬರ ಅಂತಿದ್ದ ಅಣ್ಣ. ಒಂದೂವರೆ ತಾಸು ರೆಡಿಯಾಗಿ.
ಟೆನ್ಷನ್ ಇಲ್ಲ ನಿನಗ ಅಪ್ಪುನೇನ.
ನೋಡ್ರಿ, ಅವ ಒಂದೂವರೆ ತಾಸು, 10 ನಿಮಿಷ ಅಂತೇಳಿ ಒಂದೂವರೆ ತಾಸು ರೆಡಿ ಹಾಕನ್ರಿ ಅವ. ಅವನು ಏನು ತಪ್ಪಿಲ್ರಿ, ಹನುಮಂತನ ಗುಡಿ ಸ್ವಚ್ಛ ಮಾಡತ್ತಿದ್ದವ ಕಾಮಣ್ಣನ ಸಂಬಂಧ. ಇರ್ಲಿ ಇರ್ಲಿ, ನಡಿತೈತಿ. ಒಂದೂವರೆ ತಾಸು ಲೇಟ್ ಆದರೂ ಆರಾಮ್ ಹೋಗೋಣ ನವಲಗುಂದಕ್ಕೆ ಕಾಮಣ್ಣ ನೋಡಕ್ ನಾವು. ಬಂದ್ವಿ ಚೆನ್ನಮ್ಮ ಸರ್ಕಲ್, ಇನ್ನೊಂದು 100 ಮೀಟ್ರ್ ಐತಿ. ಇಲ್ಲೇ ಪೊಲೀಸ್ ನೋಡೋಣ ಯಾರು ಪೊಲೀಸ್. 500 ರೂಪಾಯಿ ಫೈನ. ಆ ಪೊಲೀಸ್ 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 ಅಲ್ಲಿ ನಿಂತಾರ್ರಿ ಒಬ್ಬ ಪೊಲೀಸ.
अरे, मेरे को तो ऐसा धक धक हो रहा है. मेरे को भी हो रहा.
ನೋಡ್ರಿ, ಚೆನ್ನಮ್ಮ ಸರ್ಕಲ್ ರೀ ಇದ. ಇಷ್ಟು ಮಂದಿ ಪೊಲೀಸರು ನಿಂತಾರ. ಇಧರ್ ಎಲ್ಲ जाने का ऐसा जाएंगे.
ಹುಬ್ಳಿಯಿಂದ ಹೊರಗೆ ಬಂದ್ವಿ. ಹೊರಗೆ ಎಂಟ್ರಿ ಅಂದ್ರೆ ಇದು ಹೈವೇ ಟಚ್ ಆದ್ವಿ. ಹೈವೇ ಟಚ್ ಆಗಿ ಇಲ್ಲಿಂದ 34 ಕಿಲೋಮೀಟ್ರ್ ಐತಿ ನವಲಗುಂದ. ಫುಲ್ ಬಿಸಿಲು ಅಂದ್ರೆ ಬಿಸಿಲು ಐತ್ರಿಪ್ಪ. ಟ್ರಾವೆಲಿಂಗ್ ಮಾಡ್ಬೇಕಂದ್ರೆ ಫುಲ್ ತ್ರಾಸ.
2 hours later.
ಹಂಗೆ ಹಿಂಗೆ ಮಾಡಿ ಒಟ್ಟು ನವಲಗುಂದ ಬಸ್ ಸ್ಟ್ಯಾಂಡ್ ಟಚ್ ಆದ್ವಿ. ಅಲ್ಲಿಂದ ಕೇಳ್ಕೊಂತ ಹೋಗ್ಬೇಕಲ್ಲ ಕಾಮಣ್ಣ ಎಲ್ಲ ಐತೆ ಅಂತೇಳಿ ಕಾಮಣ್ಣ ಕೇಳ್ಕೊಂತ ಹೋದ್ವಿ. ಆದರೂ ಟಚ್ ಆದ್ವಿ. ಅಲ್ಲಿಗಿಂದಕ್ಕೆ ಪಾರ್ಕಿಂಗ್ ಮಾಡ್ಬೇಕಲ್ಲ, ಬೈಕ್ ಪಾರ್ಕಿಂಗ್ ಮಾಡಿ ಸೈಡ್ ಬಂದ್ವಿ.
अभी मजा आएगा ना भिड़ू.
ನಮ್ಮ ದೋಸ್ತಿಗೆ ಹೇಳಿದೆ, ಇಂಥ ಗದ್ದಲದಾಗ ಎಲ್ಲಿ ಕಾಮಣ್ಣ ನೋಡ್ತೀಲೇಪ್ಪ ಅಂತ ಹೇಳಿದೆ. ಆದರೂ ಬೇಡ ಅಂತಂದ. ಮತ್ತು ನಮ್ಮ ತಂಗ್ಯಾರು ಬಂದ್ರೆ ನಮ್ಮ ತಂಗ್ಯಾರು ಕರೆದ್ರ ಅಲ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ರು ಕರ್ದಾಗ ಕರೆದ್ರೆ ನಾವು ಅಲ್ಲಿ ಒಲ್ಲೆ ಅಂದ್ವಿ. ಆದರೂ ಬಾ ಅಂತಂದ್ರೆ ಹೋದ್ವಿ.
ಬರೀ ಇಂಥದೆಯಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
No comments.
ಕಾಲಂತೂ ಭಾಳ ನೋವಾಕತ್ತಿದ್ವು, ಪೇನ್ ಬರಾಕತ್ತಿದ್ವು ಕಾಲು. ಬರೀ ನೀರು ಜ್ಯೂಸ್ ಕುಡ್ದು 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 ಸಾಕಾಗಿತ್ತು, ಊಟನ ಮಾಡಿದ್ದಿಲ್ಲ. 12:30ಗೆ ಪಾಳೆ ಹಚ್ಚೀವಿ. 12:30ಯಿಂದ 5:30 ಆದರೂ ಪಾಳೆನ ಬರ ಅಂತಿದ್ದಿಲ್ಲ. ಫುಲ್ ಅಂದ್ರೆ ಫುಲ್ ಗದ್ಲಿತ್ತು.
ಸೆಕ್ಸಿ ನೋಡಂಗಂದ್ರ ಆಯಣ್ಣ.
कैसा लगा मेरा मजाक?
ಮತ್ತು ನಿಂತು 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 ಇನ್ನೂ ಭಾಳ ಕಾಲು ನೋವಾಕತ್ತಿದ್ವು. ಮತ್ತು ಆದರೂ ಗುಡಿಗೆ ಬಂದ್ವಿ, ಟಚ್ ಆದ್ವಿ. ಕಾಮಣ್ಣನ ಮಖ ನೋಡ್ಬೇಕು ಅನ್ನೋತ್ತಿಗೆ ಅನ್ನೋತ್ಲೆ ಫುಲ್ ರಶ್ ಐತಿ ಇನ್ನು ಗುಡಿ ಒಳಗೆ. ನೋಡಿ ಅಂತೂ ಇಂತೂ ಕಾಮಣ್ಣನಂತರೂ ನೋಡ್ಲಾರ್ದ ಬರಲಿಲ್ಲ. ಆದರೂ ದರ್ಶನ ಮಾಡೇ ಬಂದ್ವಿ. ಕಾಮಣ್ಣಗ ಫಸ್ಟ್ ಟೈಮ್ ಅಲ್ಲ, ಕಾಮಣ್ಣನ ನೋಡೇ ಬಿಟ್ವಿ. ಕಾಮಣ್ಣನ ನೋಡಿ ಫುಲ್ ದುಡಾಕತ್ ಬಿಟ್ರು ಅಲ್ಲಿ. ಫುಲ್ ರಶ್ ಐತಲ್ಲ, ಮತ್ತು ಅವ್ರಿಗೆ ಸಂಭಾಳ್ಸೋಕ್ಕಾಗಂತಿದ್ದಿಲ್ಲ ಕಮಿಟಿಯವ್ರಿಗೆ. ಆದರೂ ಭಾಳ ಚಂದ ಮಾಡ್ರ. ಅಷ್ಟು ಗದ್ದಲ ಐತಲ್ಲ, ಮತ್ತು ಪೊಲೀಸರಿಗೂ ಫುಲ್ ಬೇಸರ ಆಗಿರ್ತೈತಿ ಗದ್ದಲ ಸರಿಸಿ ಸರಿಸಿ ಸರಿಸಿ. ನಾವಂತೂ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ ಅಲ್ಲಿ. ಕಾಮಣ್ಣನ ನೋಡಂತೂ ನಾವಂತೂ ಫುಲ್ ಖುಷಿ ಆತು. ಇಷ್ಟು ಗದ್ದಲ ಬರೀ ಕಾಮಣ್ಣನ ನೋಡೋಕೆ ಆಕೈತೆ ಅಂಥೇಳಿ. ಮುಂದಿನ ವರ್ಷ ಮತ್ತೆ ಹೋಗ್ಬೇಕಂತ ಐತಿ, ಟ್ರೈ ಮಾಡೋಣ ರೀ ಹೋಗಾಕ. 3 ವರ್ಷ ಹೋಗ್ಬೇಕಂತ ಹೋಗೇ ಹೋಕ್ಕೇವಿ. ಟ್ರೈ it. ನಾವು ದರ್ಶನ ಮಾಡ್ಕೊಂಡು ಹೊರಗೆ ಬರ ಅಂತಿದ್ವಿ ಗಾಡಿ ತೊಗೊಂಡು. ಅವಾಗ ಅಲ್ಲಿ ಇನ್ನೊಂದು ಕಾಮಣ್ಣ ಸಿಕ್ತ ಅಲ್ಲೇ ನವಲಗುಂದ್ನಾಗ. ಫುಲ್ ಎಂಜಾಯ್ಮೆಂಟ್ ಮಾಡಂತಿದ್ರು ಅವ್ರು ಬಣ್ಣ ಗಿಣ್ಣ ಆಡ್ಕೊತ. ನಾವು ನಿಂತು ನೋಡೋಣ ತಡಿ ಅಂತೇಳಿ ನಮ್ಮ ದೋಸ್ತಗೆ ಹೇಳಿದೆ. ನೋಡಕ್ಕೆ ನಿಂತ್ವಿ, ಫುಲ್ ಎಂಜಾಯ್ಮೆಂಟ್ ಮಾಡಕತ್ತಿದ್ರು ಅವರು ಬಣ್ಣ ಗಿಣ್ಣ ಆಡ್ಕೊತ. ನಾವು ನಿಂತು ನೋಡಿ ಮಜಾ ಮಾಡಿದ್ವಿ.
Please. Here we meet once again.